ಶಾಸ್ತ್ರ ಹೇಳ್ತೈತೆ, ಸತ್ತ ಅಮರ ಆಗ್ರಿ, ಇದ್ದು ಸಾಯ್ಬ್ಯಾಡ್ರಿ. ಅಮರ್ ರಹೇ ಅಮರ್ ರಹೇ ವೀರಾಚಾರ್ಯ ಅಮರ್ ರಹೇ. ಆಸಾ ಬಾಬಾ ಸಾಹೇಬ್ ಕುಚನೂರೆ ಇವತ್ತಿಲ್ಲ, ಆದ್ರೂ ವೀರ್ ಸೇವಾದಳ ಮಾಧ್ಯಮದಿಂದ ಇವತ್ತು ಅವ್ರು ಜೀವಂತಾಗಿ ಉಳ್ದಾರ ಅಂತ ಕಾರ್ಯ ಮಾಡಿ ಹೋಗ್ಯಾರ. ಮಹಾತ್ಮ ಗಾಂಧಿ ಅವರು ಇವತ್ತು ಜೀವಂತಿಲ್ಲ, ಖರೆ ಅವ್ರು ಮಾಡ್ತಕ್ಕಂಥ ಸತ್ಯ ಸಾಧನೆ, ಅಹಿಂಸಾ ಬೋಧನೆ, ಅಹಿಂಸಾ ಪಾಲನೆ ಇವತ್ತು ಜಗತ್ತ ವಿಶ್ವ ಮಹಾತ್ಮ ಗಾಂಧಿಯನ್ನ ಆ ಸ್ಥಾನದ ಸ್ಮರಣ ಮಾಡ್ತದ. ಅದು ಕರ್ತೃತ್ವ, ಅದು ವ್ಯಕ್ತಿತ್ವ, ಅದನ್ನು ನಿರ್ವಹಿಸ್ಬೇಕು. ಒಂದೊಂದ್ಸಲ ಭಾಳ ಸಲ ಹಿಂದಕ್ಕೂ ಹೇಳಿನ, ರೊಕ್ಕ ಪಂಚಮ ಕಾಲದಾಗ ನ್ಯಾಯವನ್ನು ನುಂಗಿ ಹಾಕ್ತೈತಿ. ಅದು ಹಿಂದಕ್ಕೆ ನಾ ಎರಡ್ ಸಾವಿರದ ಹದಿಮೂರಾಗ ಹೇಳಿರ್ಬೇಕು ಇದನ್ನು. ನೀವು ನೆನಪೈತು ಎಷ್ಟು ಮಂದಿ ಇಲ್ಲಿ ಗೊತ್ತಿಲ್ಲ, ಮರ್ತಿರ್ಬೇಕು ನೀವು. ನೆನಪಾಡ್ರೆ ಲಘು ಗೊತ್ತಾಕೈತಿ. ಹಾ ಹಾ ಆಚರಿಸಿ ಹಿಂದ್ಕೊಮ್ಮೆ ಹೇರ್ ಅಂತ ಹೇಳಿ ಏನ್ ಹೇಳ್ತಾರು ಪಾರಿಸ್ ಮಗ್ದೂಮ್, ರೊಕ್ಕ ನ್ಯಾಯವನ್ನ ನುಂಗಿ ಹಾಕ್ತೈತಿ. ಅದು ಹೆಂಗ ಸಾಧ್ಯ ಐತಿ? ಇವತ್ತು ದುಡ್ಡೇ ದೊಡ್ಡಪ್ಪ ಅಂತಾರು, ದುಡ್ಡಿದ್ರೆ ಎಲ್ಲ, ಹೌದಲ್ಲ? ನನ್ನ ಹತ್ರ ದುಡ್ಡು ಐತೇನ್ ಹೇಳ್ರಿ? ನನ್ನ ಹತ್ರ ದುಡ್ಡು ಐತೇನ? ನನ್ನ ಹತ್ತಿರ ಏನೈತೆ ಅದ್ ನಿಮ್ಮ ಹತ್ತಿರ ಐತೇನ ಹೇಳ್ರಿ? ನೀವು ಸುಖಿ ಅದಾರೋ ನಾ ಸುಖಿ ಅದ ನೀವು? ಕಾರಣ ಏನ ಹೇಳ್ರಿ? ನೀವು ದುಡ್ಡು ಅನ್ನ ತ್ಯಾಗೋ, ಸತ್ಯವನ್ನು ಒಪ್ಕೊಳ್ರಿ. ಇದೀಗ ಅವ್ರು ಹೇಳಿ ಹೋದ್ರ ಶರಣರು, ಜಗತ್ನ್ಯಾಗ ಜೈನ್ ಧರ್ಮ ಸಂಖ್ಯಾ ಕಡಿಮೆ ಯಾಕಂತಂದ್ರ ನಮ್ಮಲ್ಲಿರ್ತಕ್ಕಂಥ ನಿಯಮಗಳು, ವ್ರತಗಳು, ತತ್ವಗಳು, ತ್ಯಾಗ ಎಷ್ಟು ಕಠೋರ ಅದಾವಂದ್ರ ಅದನ್ನ ಪಾಲನೆ ಮಾಡೋರು ಇವತ್ತು ಜೈನ್ ಧರ್ಮದವ್ರು ಜೀವಂತದಾರು. ಸಂಖ್ಯಾದ ನಾವು ಬಲೇ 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 ಕಡಿಮೆ ಇರ್ಬೋದು, ಕರೆ ಜಯ ಆಗುದು ಅದಕ್ಕೆ ನಾಳೆ ಸತ್ಯಕ್ಕನ್ನ ಜಯ ತಾನ. ಭಾರತ ದೇಶದ ವೃದ್ಧ ವಾಕ್ಯ ಸತ್ಯಮೇವ ಜಯತೆ ಫಸ್ಟ್ ಹೇಳ್ಯಾರು. ಅದ್ರ ಜೊತೆ ಇನ್ನೊಂದು ಯಾರಿದೆ ಏನ, ಸತ್ಯಮೇವ ವಿಪದೇ. ನಿಮ್ ಜೀವನದಾಗ ತ್ರಾಸ ಆಕಿತ್ತು, ಧರ್ಮ ಸಹ ಸಂಕಟ ಬರ್ತಿತ್ತು, ಧರ್ಮ ಮಾಡಾಕಾಗಿ ಮನುಷ್ಯ ನೋವಾಗಿತ್ತು, ಕಣ್ಣಾಗ ನೀರು ಬರ್ತಿತ್ತಂದ್ರ ತಿಳ್ಕೋರಿ, ನೀವು ಸಮ್ಯಕ್ ದೃಷ್ಟಿ ಅದರಿ, ಮೋಕ್ಷ ಮಾರ್ಗ ನಿಮ್ಗೆ ಸಿಕ್ಕತಿ, ನೀವು ಭವ್ಯಾತ್ಮ ಅದರಂತ ತಿಳ್ಕೋರಿ. ಪಕ್ಕಾ ಇದು. ಯಾವುದನ್ನ ಬೇಯಿಸ್ತಾರ ಅದನ್ನ ತಿಂತೀವಿ ನಾವು. ರೊಟ್ಟಿ ಬೇಯಿಸಿ ತಿಂತೀವ್ರ ಹಂಗ ತಿಂತೀರಿ ಹಸ್ಬಿಸಿ. ಅದಕ್ಕೆ ಹೇಳ್ಯಾರು, ಬಾ ಚಂದ ಮಾತು ಹೇಳ್ಯಾರು, ತಾಲಾಬ್ ಕಿ ಶೋಭಾ ಕಮಲ್ ಸೆ ಹೋತಿ ಹೈ, ಸಭಾ ಕಿ ಶೋಭಾ ವಿದ್ವಾನ್ ಸೆ ಹೋತೆ ಹೈ, ಗ್ರಹ ಕಿ ಶೋಭಾ ನಾರಿ ಸೆ ಹೋತೆ हैं, श्रृंगार की शोभा पति से होती है, उसी प्रकार मानव जीवन की शोभा उत्तम संस्कारों से होती है। ಒಂದೊಂದು ಮಾತು ಹೇಳ್ರು, ಸಣ್ಣ ಸಣ್ಣ ಮಾತು ಬಹಳ ಅರ್ಥ. ಪಾರಸಮಣಿ ಪಾರಸಮಣಿ लोहों को स्वर्ण बना देती है, स्वाति बूंद सीप में मोती बन जाते हैं।
समर्पण और श्रद्धा से, समर्पण और श्रद्धा से भक्ति सदा करना, भक्ति भक्त को भगवान बना देती हैं, भगवान बना देती हैं। रोटी पकती है, रोटी पकती है तपने के बाद, सोना चमकता है तपने के बाद, हीरा चमकता है घिसने के बाद, मेहंदी रंग लाती हैं पिसने के बाद और सूख जाने के बाद, जीवन में रंग लाता है उत्तम संस्कारों के बाद. ಒಂದ್ ವೇಳೆ ಸಂಸ್ಕಾರ ಇಲ್ಲ ಅಂದ್ರೆ ಪ್ರಪಂಚದಾಗ ಏನೂ ಇಲ್ಲ. ಇಲ್ಲಿ ತನಕ ಎಷ್ಟು ಭಗವಾನ್ ಆಗ್ಯಾರು ಅವರೆಲ್ಲ ಸಂಸ್ಕಾರದಿಂದ ಭಗವಾನ್ ಆಗ್ಯಾರ. ಇಲ್ಲಿ ತನಕ ಎಷ್ಟು ಪರಮೇಷ್ಠಿ ಆಗ್ಯಾರು ಅವರೆಲ್ಲ ಸಂಸ್ಕಾರದಿಂದ ಪರಮೇಷ್ಠಿ ಆಗ್ಯಾರು. ಇಲ್ಲಿವರೆಗೆ ಎಷ್ಟು ಭಗವಾನ್ ಮಂದಿರದ ಮೂರ್ತಿಯಾಗಿ ತೀರ್ಥಂಕರಾಗಿ ಆದ್ನಾಥ್ ಇರ್ಲಿ, ಅಜಿತ್ನಾಥ್ ಇರ್ಲಿ, ಮಹಾವೀರ್ ಇರ್ಲಿ, ಯಾವ್ದಾ ಭಗವಾನ್ ಇರ್ಲಿ, ಭೂತಕಾಲ, ವರ್ತಮಾನ, ಕವಿ, ಭವಿಷ್ಯಕಾಲ, ಯಾವ್ದಾ ತೀರ್ಥಂಕರ್ ವೇದಿ ಮ್ಯಾಗ ಭಗವಾನ್ ಆಗಿ ಕೂತಿದ್ರ ಸಂಸ್ಕಾರದಿಂದ ಅವ್ರು ಭಗವಾನ್ ಆಗ್ಯಾರು. ಸಂಸ್ಕಾರ ಇರ್ಲಿಕ್ಕ ಭಗವಾನ್ ಆಗ್ತಿದ್ದಿಲ್ಲ. ಈ ಆತ್ಮ ಅಂದ್ಮೇಲೆ ಸಂಸ್ಕಾರ ತಗೋಬೇಕು. ಅದಕ್ಕೆ ಯಾರು ಗರ್ಭದಾಗಿದ್ದಂತ ಸಂಸ್ಕಾರ, ಗರ್ಭಕಾಲದಾಗಿರ್ತಕ್ಕಂಥ ಸಂಸ್ಕಾರ ಅಂತ್ಯ ಸಂಸ್ಕಾರ ಆಗುತ್ತಕ ಉಳಿತೈತಿ. ಅಂತ ಸಂಸ್ಕಾರ ಗರ್ಭಕಾಲದ ಮಕ್ಕಳಿಗೆ ಕೊಡ್ಬೇಕು ಅಂತ ನಮ್ಮ ಆಚಾರ್ಯ ಭಗವಂತ ಹೇಳಿದ್ರು. ತೀರ್ಥಂಕರ್ ಕಲ್ಯಾಣಗಳ ಪ್ರೇಮತಮ್ ಕಲ್ಯಾಣ ಗರ್ಭ ಕಲ್ಯಾಣ ಸಂಸ್ಕಾರ ಹೆಂಗ ಕಾಯ್ತೈತಿ ಅಂದಾಗ ಹೆಣ್ಮಕ್ಳು ಹುಟ್ಟ್ರೆ ದುಃಖ ಪಡಬಾರ್ದು, ಚಿಂತನೆ ಮಾಡೋದು, ಭಗವಂತ ನಾನು ಒಂದು ಹೆಣ್ಣ ತಾಯಿ ಸ್ಥಾನದಾಗ ಅದೇನಿ ಇವತ್ತ, ತಾಯಿ ಅತ್ತ ನನಗ ಒಂದು ಮಾನ ಸಮ್ಮಾನ ಸಿಗ್ಬೇಕಾಯ್ತ, ನನ್ನ ಹೊಟ್ಟಿಲಿ ಮಗು ಹುಟ್ಟೈತಿ ನಾ ತಾಯಿ ಸ್ಥಾನ ಸಿಕ್ಕೈತೆ ಅಂತಕ್ಕಂಥ ಹೆಮ್ಮೆ ಪಡ್ಕೋಬೇಕು. ತಂದೆ ತಾಯಿ ಅಲ್ಲ, ತಾಯಿ ತಂದೆ ಪೈಲಾ ಸ್ಥಾನ ತಾಯಿ ಕೊಡ್ಲಾಗ್ಯದ ನಮ್ಮ ದೇಶದ ಭಾರತೀಯ ಸಂಸ್ಕೃತಿ, ಜೈನ ಧರ್ಮ ಸಂಸ್ಕೃತಿ ಒಳಗ. ಅದಕ್ಕೆ ಹೆಣ್ಣು ಅಂದಾಗ ಆ ಸ್ಥಾನವನ್ನು ನೋಡ್ತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡ್ಬೇಕು. ಮಗಳಾಗಿ, ತಂಗಿಯಾಗಿ, ಅಕ್ಕಳಾಗಿ, ಸೊಸೆಯಾಗಿ, ಅತ್ತೆಯಾಗಿ ಎಷ್ಟು ಪಾತ್ರವನ್ನ ಆ ಹೆಣ್ಣು ಮಗಳು, ಹೆಣ್ ಜೀವ ಸಂವಾಸದಂತಕ್ಕಂಥ ಚಿಂತನೆ ಮಾಡ್ತಕ್ಕಂಥದ್ದು. ಮನ್ಯಾಗ ಇದ್ಕೊಂಡ ಎಷ್ಟು ಪಾತ್ರಗಳನ್ನ ಮಾಡ್ತಾಳೆ ಆಕಿ, ಜೊತೆಗೆ ಧರ್ಮ ಮಾಡ್ತಕ್ಕಂಥದ್ದು, ಸಾಧು ಸಂತರ ಸೇವಾ ಮಾಡ್ತಕ್ಕಂಥದ್ದು, ಆಹಾರಾದಿ ದಾನಗಳನ್ನ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥದ್ದು, ಮಣಿಯನ್ನ ಸ್ವರ್ಗ ಮಾಡ್ತಕ್ಕಂಥದ್ದು, ಇಡೀ ಮಣಿಯನ್ನ ಗೃಹಿಣಿಯಾಗಿ ಭೂಮಿ ತಲೆ ಮೇಲೆ ಸ್ವರ್ಗ ಮಾಡ್ತಕ್ಕಂಥ ಸಾಮರ್ಥ್ಯ ಯಾರ್ಯಾರು ಇದ್ರ ಸಂಸ್ಕಾರ ಇರ್ತಕ್ಕಂಥ ಗೃಹಿಣಿಗೆ, ಹೆಣ್ಮಗಳಿಗೆ ಮಾತ್ರ ಅದಂತಕ್ಕಂಥದ್ದು ನಮ್ಮ ಸಂಸ್ಕೃತಿ ಹೇಳಿದ. ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ. ವಿಚಾರ ಮಾಡುವಂತ ಮಾತದು. ಅಂತ ಹೆಣ್ಮಕ್ಳ ಮ್ಯಾಲು ಎಷ್ಟು ಅನ್ಯಾಯ ಆಗೈತೆ ನಮ್ಮ ದೇಶದಾಗ ಅಂತ ಕೇಳಿದ್ರ ಬರೆದ್ರ ಬುಕ್ಗಳು ಮುಗಿಯ ಸಾಲಂಗಿಲ್ಲ. ದ್ರೌಪದಿ ಮಹಾಸತಿ ಅನುಸೂಯ ಕೇಳಿರ ಕತಿ, ತುಂಬ ಗರ್ಭಿಣಿ, ಎಷ್ಟು ತ್ರಾಸು ಕೊಡ್ತಾನ ಆಕಿ ಮೈದ್ನಂತ ಕೇಳ್ರ ದ್ರೌಪದಿ ಮುಂದ ಸೀತಾನ ಮುಂದೆ ವಿಚಾರ ಮಾಡ್ರ ಇವ್ರದ್ದೇನೂ ಅಲ್ಲ ಅಂತ ಗೋರು.
ತುಂಬಿ ಹರಿತಕ್ಕಂಥ ದುಮ್ಮಿಕ್ಕಿ ಸುರಿತಕ್ಕಂಥ ಜಲಪಾತದೊಳಗ ದಬ್ಬಿ ಬಿಡ್ತಾನಕಿನ್ನ. ನೀರಿನಾಗ ಹೋಗಿ ಜಲಪಾತದ ಬಿದ್ದ ನೀರಿನೊಳಗ ಆ ಮಗುವಿನ ಜನ್ಮ ಆಗ್ತದೆ. ಆ ಮಗುನ ಎತ್ತಿ ಹೊರಗೆ ತರ್ತಾಳೆ. ತಾ ಯಾರು ಅನ್ನೋದನ್ನ ಮರ್ತ ಹುಚ್ಚತ್ತಿ ಹೋಗ್ತದ ಆಕಿಗೆ, ಅಂತ ಪರಿಸ್ಥಿತಿ ಬರ್ತದೆ. ಮಗು ಒಂದು ಕಡೆ ಆಗ್ತದ, ತಾಯಿ ಒಂದು ಕಡೆ ಆಗ್ತಾಳೆ. ಓದ್ಬೇಕು ಇತಿಹಾಸ ಪುರಾಣ ಕಥೆಗಳನ್ನ. ಅಂತ ಕಷ್ಟ ಕಾಲದಾಗ ಪುಣ್ಯಾತ್ಮ ಆಗಿತ್ತಿ ಧರ್ಮ ಬಿಡ್ಲಿಲ್ಲ. ಆ ಸಮಯದಾಗ ತ್ರಿಖಂಡ ವಿಜೇತ ಯಾರು? ಅಲೆಕ್ಸಾಂಡರ್. ಅಲೆಕ್ಸಾಂಡರನ್ನ ಭಾರತದಿಂದ ಬಿಟ್ಟು ಓಡಿ ಹೋಗ್ಬೇಕು ಬೈದಿಂದ ಅಂತ ವ್ಯಕ್ತಿತ್ವ ಈ ಭೂಮಿ ತಲೆ ಮ್ಯಾಗ ಯಾರಾದ್ರೂ ಮಾಡಿ ಪುರುಷೋತ್ತಮ ಪುರು ಅಂತಕ್ಕಂಥ ವ್ಯಕ್ತಿತ್ವ ನಾವು ಕರಿತೀವಿ. ಚಂದ್ರಗುಪ್ತ ಮೌರ್ಯ, ಅಶೋಕ ಸಾಮ್ರಾಟ, ಆ ಇತಿಹಾಸ ಕಾಲಗಳನ್ನು ತೆಗೆದು ನೋಡಿದಾಗ ಗೊತ್ತಾಗ್ತದೆ. ಅಂತ ಒಂದು ಪುರುಗ ಪುರುಷೋತ್ತಮನಿಗೆ ಜನ್ಮ ಕೊಟ್ಟಂತವಳು ಮಹಾಸತಿ ಅನಸೂಯ. ಈ ಭಾರತದಲ್ಲಿ ಮೂರು ಮಂದಿ ಭರತರಾಗ್ಯಾರು, ಮಹಾನ್ ವ್ಯಕ್ತಿತ್ವ ಇರ್ತಕ್ಕಂಥವ್ರು. ಜ್ಯೇಷ್ಠ ಪುತ್ರ ಆದಿನಾಥರ ಭರತ, ಶಕುಂತಲೆಯ ಪುತ್ರ ಭರತ ಮತ್ತು ದಶರಥನ ಪುತ್ರ ಭರತ. ಯಾರೋ ಮೂರು ಮಂದಿ ಹೆಂಡ್ರು, ಕೌಶಲ್ಯ, ಸುಮಿತ್ರಾ, ಕೈಕೇಯಿ. ಸುಮಿತ್ರನ ಪುತ್ರನು ಭರತ, ನಂದಾನ ಪುತ್ರನು ಭರತ. ನಂತರ ಯಾರು ಹೇಳ್ರಿಗ? ಅನಸೂಯ ಅಲ್ಲೋ ಪುರುಷೋತ್ತಮ, ವಸಂತ್ ಶಕುಂತಲಾ, ಶಕುಂತಲೆಯ ಪುತ್ರನು ಭರತ. ಮೂರು ಮಂದಿ ಭಾರತದ ಆದರ್ಶ ಭರತರಾಗಿ ಹೋಗ್ಯಾರು. ಖರೆ ಅದರಾಗ ಯಾರ ಹೆಸರಿಂದ ನಮ್ಮ ದೇಶಕ್ಕೆ ಭರತ ಅಂತ ಹೆಸರು ಬತ್ತು? ನಿನ್ನೆ ದಿನ ಆಚರಣೆ ಮಾಡಿರಲ್ಲ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಇಡೀ ವಿಶ್ವದಾಗ ಭಾರತ ತನ್ನ ಛಾಪು ಮೂಡಿಸ್ತು, ಅಂತ ವ್ಯಕ್ತಿತ್ವ ಬತ್ತು. ಮೋದಿ ಮಹಾತ್ಮ ಗಾಂಧಿ ಸತ್ಯ ಅಹಿಂಸೆಯಿಂದ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟ. ಮೋದಿ ಜೈನ ಧರ್ಮದ ಆದಿನಾಥರ ಜ್ಯೇಷ್ಠ ಪುತ್ರ ಭರತನ ಯೋಗಾಸನವನ್ನ ವಿಶ್ವ ಯೋಗ ದಿನಾಚರಣೆ ಮಾಡ್ತಕ್ಕಂಥ ಕಾರ್ಯ ಮಾಡ್ದ. ಈ ಪ್ರಪಂಚಕ್ಕ ಯೋಗ ಪರಿಚಯ ಮಾಡಿಕೊಟ್ಟವರೇ ಭರತ ಚಕ್ರವರ್ತಿ. ಅಷ್ಟು ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥ ವ್ಯಕ್ತಿತ್ವ, ಅಂತ ಮಹಾ ತಾಯಂದಿರ ಗರ್ಭದಿಂದ ಜನಿಸ್ತಕ್ಕಂಥ ಪುತ್ರ. ಒಂದೊಂದ್ಸಲ ಕರ್ಮ ಎಷ್ಟು ವಿಚಿತ್ರ ನೀವು ನೋಡಿರಿ, ಕತಿ ಕೇಳಿರಿ. ನಾ ಸಣ್ಣಾಗಿದ್ದ ನಿಮ್ಮ ಊರಾಗ ಕೇಳಿ, ಹಳಿಂಗ್ಳ್ಯಾಗ ನಮ್ ಗುರುಕುಲ್ದಾಗ ಇರಾಕಿಲ್ಲಿ ಹಾಸ್ಟೆಲ್ದಾಗ ಇರಾಕ ಹಾಸ್ಟೆಲ್ ಇದ್ದಿದ್ದಿಲ್ಲ. ಬಸ್ತಿ ಹಾಲ್ದಾಗ ಮಕ್ಕೋತಿದ್ವು, ಗಿರ್ನ್ಯಾಗ ಗಿರ್ನಿ ಮನಿ ಅಲ್ಲಿ ಮಕ್ಕೋತಿದ್ವು. ಆ ಸಮಯದಾಗ ಭಜನಾ ಹಾಡ್ತೀರಿ ನಿಮ್ಮ ಊರಾಗ ಹಿರಿಯ ಭಜನಾ ಮಾಡ್ತೀರಿ. ಭಜನಾ ಬಸ್ತ್ಯಾಗ ಭಜನಾ ಮಾಡೋ ಪರಂಪರೆ ಇತ್ತು. ಆ ಭಜನಾ ಅವಾಗ ಅಂತೆಲ್ಲ ಗುಯ್ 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 ಮಾಡ್ತಾವ.
ಎಷ್ಟು ಅರ್ಥಗರ್ಭಿತ ಗಜ ಭಜನಾ ಇದ್ದು, ಆ ಕೂತು ಕೇಳಂತ ಜನನೂ ಇದ್ರು. ಈಗ ಭಜನಾ ಅಂದ್ರೆ ಎಲ್ಲಿ ಭಜನಾ ಆಯ್ತು? ಮೊಬೈಲ್ ಕೂತ್ರ ಭಜನಾ ಎಲ್ಲ ಏನಿಲ್ಲ, ಎಲ್ಲ ಹೋತ ಕಾಲ. ಬಹಳ ಅರ್ಥಗರ್ಭಿತ. ಎಷ್ಟು ಶೀಲವತಿ ಇದ್ರು, ಎಷ್ಟು ಧಾರ್ಮಿಕ ಇದ್ರು, ಎಷ್ಟು ನಿತ್ಯ ನಿಷ್ಠಾವಂತಿದ್ರು, ಎಷ್ಟು ಕುಲಾಚಾರ ಪಾಲನೆ ಮಾಡ್ತಿದ್ರು, ಎಷ್ಟು ಧರ್ಮದ ನೀತಿ ಮೇಲೆ ನಡೀತಿದ್ರು, ಅಷ್ಟೆಲ್ಲ ಇದ್ರು ಅವ್ರು ಸಂಕಟ ಬಿಡ್ಲಿಲ್ಲ. ಆದ್ರೂ ಅವ್ರ ಧರ್ಮ ಬಿಡ್ಲಿಲ್ಲ. ನಾಗರ್ತಿ ನೀ ಗರ್ತಿ ಅನ್ನ ತಾರ ಹೆಂಗಸರ, ಲೀಲಾವತಿ ಬಾಲಿಗರ್ತಿ ಅನಿಸಿಕೊಂಡ ಮೆರಶಾಳೆ ಸರ. ಹೇಳಿ ಯಾ ಲೀಲಾವತಿ ಪದ ಹೇಳ್ಬೇಕು. ಹಾ, ಎಂತ ಅರ್ಥಗರ್ಭಿತ ಪದಗಳು. ಹೌದು, ಧರ್ಮ ಮೇಲೆ ಸಂಕಟ ಬತ್ತು, ಸ್ವ ಮೇಲೆ ಸಂಕಟ ಬತ್ತು, ಅದಕ್ಕೆ ದುಃಖ ಅನಿಸ್ಲಿಲ್ಲ. ನನ್ನ ನಿಮಿತ್ತಲೆ ನನ್ನ ಗುರುಗಳ ಮೇಲೆ ಕಲಂಕ ಬತ್ತಲ್ಲ, ಹೇ ಪರಮಾತ್ಮ, ಎಲ್ಲಿಯವರೆಗೆ ನನ್ನ ಗುರುಗಳ ಮೇಲೆ ಕಲಂಕ ದೂರ ಆಗಂಗಿಲ್ಲ ಅಲ್ಲಿ ತನಕ ನಾಲ್ಕು ಪ್ರಕಾರ ಆಹಾರ ತ್ಯಾಗ ಅಂದ್ಲು. ಬಸ್ತಾಗ ಹೋಗಿ ಕೂತ್ ಸಾಮಾಯಿಕ ಮಾಡಕ್ಕೆ ಗೊತ್ತು, ಜಪ ತಪ ಮಾಡ್ಕೋತ ಕೂತ್ಲು. ಮುನಿಗಳು ಗೊತ್ತಾಯ್ತು, ನನ್ನ ನಿಮಿತ್ತಲೆ ಆ ಹೆಣ್ಮಾಳಿಗೆ ಕಲಂಕ ಬಂದೈತಿ. ನಾ ನಿಜವಾಗ್ಲೂ ಭಾವಲಿಂಗಿ ಸಾಧು ಇದ್ನಿ ಅಂದ್ರ, ನನ್ನ ಚಾರಿತ್ರ್ಯ ಉಜ್ವಲ ಇತ್ತಂದ್ರ, ಆ ಮಹಾಸಾಧ್ವಿ ಮ್ಯಾಲ ಬಂದಂತ ಕಲಂಕ ದೂರ ಆಗ್ಬೇಕು. ಈ ಭಾವನಾ ಮಾಡಿ ಅವ್ರು ಜಂಗಲ್ದಾಗ ಗಿಡದ ತಳ ಕೂತ್ ನಾಲ್ಕು ಪ್ರಕಾರ ಆಹಾರ ತ್ಯಾಗ ಮಾಡಿ ಅವ್ರು ಸಾಮಾಯಿಕ ಕೂತ್ರ. ಅಲ್ಲಿ ಗುರು ಕೂತಾರೋ, ಇಲ್ಲಿ ಶಿಷ್ಯ ಕೂತಾಳ ಬಸ್ತ್ಯಾಗ. ಆಕೆ ಕೂತದ ಅವ್ರಿಗೆ ಗೊತ್ತಿಲ್ಲ, ಅವ್ರು ಕೂತದ ಇಕ್ಕಿಗ್ ಗೊತ್ತಿಲ್ಲ. ಊರಾಗ ಮಾತ್ರ ಸುದ್ದಿ ಹಬ್ಬೈತಿ, ಚಲೋ ಸುದ್ದಿ ಲಘು ಹಬ್ಬಂಗಿಲ್ಲ, ನಿಮ್ಗೆ ಗೊತ್ತೈತಿ. ಕೆಟ್ಟ ಒಂದ್ ಇವತ್ತು ಪ್ರವಚನದ ಮಾತಾಡ್ಲ ನಾ ಹೆರ ಹಳ್ಳಿ ಊರೆಲ್ಲ badragiri ಯಾಗ ಇರ್ತೈತಿ. ಏನಾರ ಅನ್ಯ ಅಂದ್ರೆ ನಾ ಏನ್ ಅಂದಿಲ್ಲ ಬಿಡು, ಸುಮ್ ಅನ್ಯ ಅಂದ್ರ ಚಲೋ ಎಟ್ ಬೇಕಾದತ್ ಹೇಳ. ಏನ್ ಹೇಳ್ತಾರ ಹಂಗ ಅವ್ರು, ಏನ್ ಮಾಡ್ತಾರ, ಏನ್ ಮಾಡ್ಕೋತ ಬಂದಾರ ಅವ್ರು, ಏನ್ ಅವ್ರಿಗೆ ಏನ್ ಕಡಿಮೆ ಇಲ್ಲ, ಅವ್ರು ಯಾರಲ್ಲಿ ಮಾಡ್ತಾರ ಅವ್ರು. ಭರತ್ ಮೂರ್ತಿ ಏನ್ ಮಾಡ್ಕೂತ್ರು, ಯಾವ ನಮ್ಗೆ ಏನ್ ಅನ್ಸಿದ್, ನಮ್ಮ ಹುಡುಗರು ಕುಡ್ದ ಕಲ್ಲಾಗ ನಮಗ ನಂಬಾಕ ಆಗೋತ್ ಅಂತ ಬೋಯ್ ಮೂರ್ತಿ ಅದ್ ನಿಂತು ಕಲ್ಪನಾ ಮಾಡಕ್ ಆಗೋದಿಲ್ಲ. ಭರತ್ ಭಗವಾನ್ ಮೂರ್ತಿ ಕುನ್ಸಾಗ ಹೆಂಗ ಸೂರ್ಯ ಆಭಾ ಮಂಡಲ್ ತಯಾರು ಮಾಡಿದ, ಮಾನ್ಯ ಮಹೇಶ್ವರಿಗೆ ಆಗೋನು ಕೀರ್ತಿ ಸ್ತಂಭ ಪ್ರತಿಷ್ಠಾಪನಾ ಆಗಾಗ ಸೂರ್ಯ ಆಭಾ ಮಂಡಲ್ ತಯಾರು ಮಾಡಿದ. ಇವತ್ತು ಭೂಮಿ ತಲೆ ಮ್ಯಾಗ ಅತಿಶಯ ಅದ ಅನ್ನೋದು ಸಾಕ್ಷಿ. ಮಾನ್ಯ ಇಪ್ಪತ್ತನೇ ತಾರೀಕ ಅಮೃತ ಸಿದ್ಧಿ ಯೋಗ, ಸರ್ವಾರ್ಥಿ ಸಿದ್ಧಿ ಯೋಗ, ಶುಕ್ರವಾರ ಎಲ್ಲಾ ಕೂಡಿ ಬಂದಿದ್ದು. ಆ ದಿವಸ ಕೀರ್ತಿ ಸ್ತಂಭ ವೇದಿ ಪ್ರತಿಷ್ಠಾಪನಾ ಆಗಾಗ ಮ್ಯಾಲ ಶಾಂತಿ ಮಂತ್ರ ಜೊತೆಗೆ ನಾವು ಎಂಬತ್ತೊಂದು ಕಸ ಸಂಸ್ಕಾರ ನಡೆದಿತ್ತು. ಸೂರ್ಯ ಆಭಾ ಮಂಡಲ ತಯಾರು ಮಾಡಿದ, ಮಹೇಶ್ವರಿಗೆ ಅತಿಶಯ ಕ್ಷೇತ್ರ ಘೋಷಣೆ ಆಯಿತು. ಮನುಷ್ಯರು ಮಾಡಿದ್ದಲ್ಲ, ಈ ಕಾಲದಾಗ ಆಗ್ತಾವನಾಕಿಲ್ ಸಾಕ್ಷಿ. ಸಹಜ ನಾ ಮೊದಲು ಹಿಂಗ್ ನೋಡಿ ಕೂತೀನಿ, ಸಹಜ ನಂದು ಏನ್ ಬತ್ತ ಆಮೇಲೆ ತಲ್ಯಾಗ ಹಂಗ ಸಹಜ ನೋಡ್ನಿ, ನನ್ನ ಮೈಂಡ್ದಾಗ ಬಂದು ಹೋಗ್ತದ. ಖರೆ ಮತ್ತೊಮ್ಮೆ ನೋಡುದು ಕರೆ ಕರೆನ ಬಂದಿತ್ತು, ನನಗ ನಂಬಕ್ ಆಗ್ಲಿಲ್ಲ.
ನಾನ್ ನನಗ ನಂಬಾಗ ಏನು ಐತಿ ಗೊತ್ತಿರ್ಲಾರ್ದಂತ ಒಂದು ದಿವ್ಯ ಶಕ್ತಿ ಐತಿ. ನನಗ್ ಗೊತ್ತಾಗ್ಲಾರ್ದ ಗುರುಗೋ ಮನುಷ್ಯನ ಬಂದಿದ್ದ ಆಜ್ಞೆ ಪಾಲನೆ ಮಾಡು ದೇವರಿಗೋ ಸಹಿತ ಭಾವನೆ ಆಯ್ತಂದ್ರ ಚಿಂತನೆ ಮಾಡುವಂತ ವಿಷಯ ಅದು ಯೋಗದ ವಿಷಯ. ತಿಳ್ಕೋರ ತಿಳ್ಕೊತಾರ. ಭವ್ಯದ ಕಟ್ಟತಿ ಇರ್ತದೆ, ಅಭವ್ಯ ಜೀವಕ್ಕದ್ರ ಮಾತು ಗೊತ್ತಾಗ. ಕುತ್ತಾರ ವನದಾಗ ವೃಕ್ಷದ ಕೆಳಗೆ ಮುನಿರಾಜ್ ಕುತ್ತಾರ ಧಾರ್ಮಿಕ ಶೀಲವತಿ ಮಹಿಳಾ ಬಸ್ತ್ಯಾಗ ಊರಾಗ ಸುದ್ದಿ ಹಬ್ಬೈತಿ. ಎಂತ ಸುದ್ದಿ? ಏ ಭಗವಂತ, ನಮ್ಮ ಬಾಯಲ್ಲಿ ಅನ್ಬಾರ್ದು, ಪಾಪ ಹತ್ತೈತಿ. ಬರೀ ಮನುಷ್ಯ ಏನ್ ಮಾಡುದ? ಮೊನ್ನೆ ಚರ್ಚೆ ಆತ್ಲ, ಗುಂದರ್ ನಂದಿ ಬಂದ್ರ badragiri. ಅಬ್ಬಾ, ಎಂಟು ವರ್ಷ ಆತತ್ರ ಮುಖ ನೋಡಿದ್ದಿಲ್ಲ badragiri, ಅಂತ ಮನ್ಷ ಸಹಿತ ಬಂದಿತ್ತು. ಟೀಕಾ ಮಾಡಕತ್ತಿಲ್ಲ, ನಾ ಸತ್ಯ ಹೇಳಕತ್ತೇನಿ. ಎಂದೂ ಬರಲ್ದವ್ರ ಕಿತ್ತು ಬಂದ್ರಿ ಏನ್ ನೋಡ್ಬೇಕು ಆಶ್ಚರ್ಯ. ಇಲ್ಲಿ ಅಟ್ಟಾಲ್ ಬ್ಯಾರೆ ಊರಾಗ ಚರ್ಚೆ ಆಗ್ಯಾವ, ದಿಲ್ಲಿ ತಕ ಹೋಗ್ಯಾವ, ಶಿಖರ್ಜಿ ತಕ, ಶಿಖರ್ಜಿಂದ ಫೋನ್ ಬಂದೈತಿ. ಯಾರು ಬಂದ ಅವ್ರು ಮಾತಾಡಾಕ ಒಂದು ಮಾತಂದ್ರ ಪ್ರವಚನದಾಗ ನಾನ್ ನಿಮ್ಮ ಸಲುವಾಗಿ ಬಂದಿಲ್ಲ, ಇವ್ರ ಸಲುವಾಗಿ ಬಂದೇನೆ ಅಂತ ಮಾತ್ ಆಯ್ತು ನೋಡು. ಹೊಳಿಗಳು ಎಲ್ಲ ಒಂದ ಹೋಗಿ ಕೊಡು ಸಮುದ್ರದಾಗ. ಅದು ಕೃಷ್ಣ ಇರ್ಲಿ, ಗಂಗಾ ಇರ್ಲಿ, ಯಮುನಾ ಇರ್ಲಿ, ಪಂಚಗಂಗಾ ಇರ್ಲಿ, ವಾರ್ನಾ ಇರ್ಲಿ, ಯಾವ್ದ ನದಿ ಇರ್ಲಿ, ತಮ್ಮ ಪಾಡಿಗೆ ಹರಿತಾವ್ ಹರಿತಾವ್ ಹರಿತಾವ್. ಅಲ್ಲಿ ದೂದು ಗಂಗಾ ವೇದ ಗಂಗಾ ಎಂದು ಬಂದಿದ್ರು. ಎಲ್ಲವರ ಬೋಜ್ದವ್ರು ಭಾಳ ಹೊಗಳಾಕತ್ತೀರು, ಭಾಳ ಖುಷಿ ಪಟ್ರು, ಮ್ಯಾಲಿಂದ ಮ್ಯಾಲ ಬರ್ತೀರಿ, ಭಾಳ ಧನ್ಯ ಆದಿವು ಬಂದ ಅಂತ ಸುದ್ದಿ ಮಾಡಾಕತ್ತೀರು. ನಾ ಅವ್ರ ಬದಲು ಒಂದ್ ಸ್ವಲ್ಪ ಏನ್ ಕೀರ್ತಿ ಸ್ತಂಭ ಬೋರ್ಗೊಂಡ ಆದದ ಹೇಳಿ ಸಾತ್ಗೊಂಡ ಏನ್ ಮಾಡಿದ್ದ, ಅವ್ರ ಮ್ಯಾಲ ಸಿದ್ಧ ಸಾಗರ್ ಪ್ರಭಾವ ಹೆಂಗ್ ಬಿತ್ತು, ಆದಿಸಾಗರ್ ಪ್ರಭಾವ ಹೆಂಗ್ ಬಿತ್ತು, ಅದನ್ನ ಸ್ತುತಿ ನಾವು ಸ್ತು ಮಹತ್ವ ಹೇಳಿ ಅವ್ರಿಗೂ ಫುಲ್ ಖುಷಿ ಆತ್. ನಮ್ಗೆ ಗೊತ್ತಿದ್ದಿದ್ದಿಲ್ಲ ವಿಷಯ, ಬಹಳ ಆನಂದ ಆತ್ರಿ ಅಂತ ಹೇಳಿ ಬೋಜ್ದವ್ರ ಅನ್ಪಡಿ ನನಗೂ ಒಳಗ್ ಕುದಿಯಾಕೈತೇನ ಖುಷಿದ ಹುಗ್ಗಿ, ಖುಷಿದ ಹುಗ್ಗಿ. ನೀವೇಂದ್ರೆ ಬ್ಯಾರೆ ಕುದಿಯಾಕೈತಿ ಅಂದಿರ್ ಮತ್ತೆ. ಹಾ, ಒಳಗ ಹಾಲು ಕಾಶಿ ಕಾಶಿ ಹೆಂಗ್ ಕೆನಿ ಬರ್ತೈತ್ಲಾ, ನನ್ನ ಒಳಗೂ ಕೆನಿ ಬತ್ತಾಗ. ಯಾಕ ನಮ್ಮ ಅಜ್ಜನ ಮನ್ಯಾನವ್ರು ಬಂದವ್ರು, ನಮ್ಮ ಅಜ್ಜನ ಊರವ್ರ, ನಮಗೂ ಸ್ವಾಭಿಮಾನ್ಲ. ಯಾವ ಶಾಂತಿ ಸಾಗರರು ಭೋಜದಾಗ ಜನ್ಮ ತಗೊಂಡ ಭೋಜ ಗ್ರಾಮವನ್ನ ದೇಶ ತುಂಬ ಚರ್ಚೆ ಮಾಡುವಂತ ಕಾರ್ಯ ಮಾಡಿದ್ರು. ಅಂತ ಊರಾಗ ಇವತ್ತು ಪ್ರಜ್ಞಾಸಾಗರ್ ಹೋಗಿ ಶಾಂತಿ ಸಾಗರ್ ಸ್ಮಾರಕವನ್ನ ಹೊಳ್ಳಿ ಮತ್ತೆ ದೇಶ ನೋಡುವಂಗ ಮಾಡ್ರಲ್ಲ, ಅದು ಬಹಳ ಮುಖ್ಯ. ಒಂದು ಸಾವಿರ ಅಲ್ಲ, ಕೋಟಿ ಶ್ರಾವಕರು ಕೂಡಿ ಮಾಡ್ಲಾರ್ದ ಕೆಲಸ ಒಬ್ಬರು ಆಚಾರ್ಯ ಪರಮೇಷ್ಠಿ ಮಾಡ್ತಾರ ಅನ್ನಕ್ಕೆ ಇವು ಸಾಕ್ಷಿ ನಿಮಿತ್ತ. ಅವ್ರು ಅಲ್ಲಿ ಕೂತಾರ, ಒಂದಾಗಿ ಬಸ್ದಾಗ ಕೂತಾರ, ಕಾಯಸ್ತಾರ ಮಾಡ್ತಾರ, ಊರೆಲ್ಲ ಸುದ್ದಿ ಹಾಕ್ತು. ಅತ್ಯಂತ ಓಣ್ಯಾಗ ಹಬ್ಸಿದ್ದ ಹಬ್ಸಿದ್ದ ಆಯ್ತು. ಕಲಂಕ ಭಾಳ ದಿವ್ಸ ಹೋಗಂಗಿಲ್ಲ. ಪುರುಷಾರ್ಥ ಸಾತ್ಸೈ ಪುಣ್ಯ ದೊದೈ ಬತ್ತಂದ್ರ ಮನುಷ್ಯರಲ್ಲ ದೇವತೆಗಳು ಕೆಲಸ ಮಾಡ್ತಾರ. ಕತೆ ಕೇಳಿರಿ ನೀವು. ಕೊನೆಗೆ ಪ್ರಸಂಗ ಬರ್ತಾರ, ರಾಜ ಸ್ವಪ್ನ ಬೀಳ್ತದ, ಮುಂದಿನ ಕತೆ ಎಲ್ಲ ಕೇಳಿರಿ. ಚಾಣಿಗ್ಯಾಗ ಬಾವ್ಯಾಗಿ ನೀರ್ ತಂದು ಯಾರು ಮಹಾದ್ವಾರ ಬಸ್ತಾರ, ಬಾಗಿಲು ತೆರಿತೈತಿ. ಆ ಮಹಿಳಾ ಪತಿವ್ರತ ಅದಾಳು, ಅಕ್ಕಿದಿಂದ ಮಹಾದ್ವಾರ ತೆರಿತೈತಿ ಇಲ್ಲ ಅಂತ ಘೋಷಣಾ ಮಾಡಿ ರಾಜ ಸ್ವಪ್ನದ ಬಂದದ್ದು ಘೋಷಣಾ ಮಾಡಿದ. ಊರ ಡಂಗೂರ್ ಸಾರಿದ, ನಾ ಗರ್ತಿ ನೀ ಗರ್ತಿ ಅಂತ ರಾಜಾನ್ ಹೆಂತು ಎಲ್ಲಾ ಅದು ಚಾಣಿಗೆ ಎತ್ತುವ ಚಾಣಿಗೆ ಎತ್ತುವ ಚಾಣಿಗೆ ಎತ್ತುವ.
ಮುಂದಿನ ನಾನು ಹೇಳುದು ಬೇಡ ನಿಮಗೆ. ಹಿಂಗಾತ್ ಎಲ್ಲಾ ಊರ ತವ್ರ ಮನಿಗೆ ಹೋದವ್ರು ಕರ್ಸ್ಕೊಂಡ್ರ, ನನ್ನ ಸೊಸಿ ನನ್ನ ಸೊಸಿ ಗರ್ತಿ. ಎಲ್ಲಿ ಗರ್ತಿ? ಕರ್ಮ ನೋಡ್ರಿ ಹೆಂಗಿರ್ತೈತಿ. ಎಲ್ಲಾರು ಮುಗಿತ್ತು ಚರ್ಚೆ. ಯಾರು ಉದಾಹರಣೆ? ಹಾ ಹಾಕೋಬೇಕು ಉದಾಹರಣೆ ಹಾದ್ರದ ಅಪವಾದ ಐತಕಿ ಮ್ಯಾಲ. ಯಾರ ಗೊತ್ತು? ಯಾರು? ಲೀಲಾವತಿ. ಎಲ್ದಾಳು ಬಸ್ತ್ಯಾಗ ಕರ್ಕೊಂಬರ್ರಿ. ಹೋಗಿ ಹೇಳಿದ್ರು, ನಿವೇದನೆ ಮಾಡಿ. ಏನ್ ಮಾಡ್ಲಿ ಪ್ರಭು ಅಂತ ಪ್ರಾರ್ಥನಾ ಮಾಡ್ಲಿ, ಪ್ರಭು ನನ್ನ ಗುರುಗಳ ಮೇಲೆ ಬಂದಂತ ಉಪಸರ್ಗ, ಅವ್ರ ಮೇಲೆ ಬಂತ ಅಪವಾದ ದೂರ ಆಗ್ಲಿ ಅಂತ ತಿಳ್ಕೊಂಡು ಭಾವನಾ ಮಾಡಿ ದರ್ಶನ ಮಾಡ್ಲು. ನೋಡ್ತಾಳ ಬಾಜುಕ್ ಒಬ್ರ ಕೈ ಚಾನ್ಗಿ ಕೊಡಂದ್ರೆ, ಏ ನಾ ಕೊಡ ಯಾವ ನಿನ್ನಂತ ಯಾರು ಕೊಡ ಚಾನ್ಗಿ ಕೊಡವಲು ಯಾನ್ ಕತ್ತಿ ಬತ್ತು ಕೇಳಿ. ಹಾ ಕಡೆಗೆ ಎಲ್ಲಾರು ಹಂಗೆ ಮಂತ್ರಿ ಒಂದ್ ತೆಗೆದು ಕೊಟ್ಟ, ತಗೊಂಡ್ಲು, ಹೋದ್ಲು. ಮಂತ್ರ ಅಂದ್ಲು, ಯಾವ್ದು? ನಮೋಕಾರ ಮಂತ್ರ. ಪಂಚ ಪರಮೇಷ್ಠಿ ಸ್ಥಾನದಾಗ ಗುರು ಅದಾರ, ಪರಮೇಷ್ಠಿ ನೀವ ನಮ್ ಗುರು ರಕ್ಷಣೆ ಮಾಡ್ಬೇಕು, ಧರ್ಮೋ ರಕ್ಷತಿ ರಕ್ಷತ ಅಂದ್ಲು. ನೀರ್ನ್ಯಾಗ ಎದ್ದಳು ಎತ್ತಳು ಚಾನ್ಗ್ಯಾಗ ನೀರ್ ನಿಂತು ತಂದು ಗೊಜ್ಜು ಬಾವಿ ತೆರೆದು. ಅವಾಗ ಅವ್ವ ನನ್ನ ಸಸಿ ಬಂಗ. ಇದ ಸಂಸಾರ. ನೀವು ಅಂದ್ಕೊಂಡ್ ಹಂಗಿದ್ಲು. ಯಾ ನನ್ ಸಸಿ ನೂರಕ್ಕೆ ಒಬ್ಬಾಕಿ ನೋಡಿ ಅವ್ವ ಅನ್ನಕ್ಕೆ ಅದ ಒಂದ್ ಸ್ವಲ್ಪ ಬೇರೆ ಮಾಡಕತ್ತಿ ಜಗತ್ ಹೊಡ್ಸ್ಕೊಂಡ್ ಬಿದ್ದ ಯವ್ವ ನನಗ್ ವಿಧಿಯಾಗಿ ಕಟ್ಟಿ ಮ್ಯಾಲ ಕೂತ್ ನಾಲ್ಕು ಮಂದಿ ಹೇಳಿದ್ದೇ ಹೇಳಿದ್ದು. ನಿಮ್ಮ ಸಂಸಾರ ನೀವು ಹಾಳು ಮಾಡ್ಕೊಳತ್ತೀರಿ. ಆ ನಿಮ್ಗಿಂತ ಬೆಕ್ಕು ಚಲೋ ಹೊಲಸು ಮಾಡಿ ಮುಚ್ಚಿ ಹೋಗ್ತೈತಿ ಅದು. ನೀವು ನಿಮ್ಮದ ಎಲ್ಲ ಓಣ್ಯಾಗ ಹೊರಗೆ ಹಾಕ್ಬಿಡ್ತೀರಿ. ಮಾಡಬಾರ್ದು, ಹೊಟ್ಯಾಗ ಹಾಕೋಬೇಕು. ಮಕ್ಕಳನ್ನ ಹೆಂಗೆ ನೋಡ್ಕೋತೀರಿ? ಹ್ಞೂ ಹೊಟ್ಟೆ ಹಾಕೋದಲ್ಲಿ ಹೋದ್ರಿ ಎಲ್ಲಿ ಹೋಗ್ರಿ ಹೋತೈತಿ ನಂಗೆ. ಹೌದ್ರಿ, ಒಂದು ಊರ ಆಗಿತ್ತು ಪರಿವಾರ ಮನೆ ಬೈಸ್ಬೇಡ ಹೇಳಿನ ಸತ್ಯ ಇದು. ಪಂಚರ ಮೊದಲು ಮನ್ಯಾಗ ಊರಾಗ ಒಂದು ಹಿರಿಯರ ಪದ್ಧತಿ, ಎಲ್ಲಿ ನಿಮ್ಮ ಊರಾಗ ಪದ್ಧತಿ ಬಿ ಎ ದೇಸಾಯಿ ಅವ್ರು ಇರ್ತಕ್ಕ ನಿಮ್ಮ ಊರಿಗೆ ಯಾವ ಪೊಲೀಸರು ಬರಲಿ ಪಂಚರ ಮಾಡಕ್. ಅಂತ ದೊಡ್ಡ ವ್ಯಕ್ತಿತ್ವ ಮೂರು ಜಿಲ್ಲಾ ಒಂದಿದ್ದಾಗ ಜಡ್ಪಿಯಾಗಿ ಇಡೀ ಧರ್ಮವನ್ನು ಬೆಳೆಸ್ತಕ್ಕಂಥ ಕಾರ್ಯ, ಸಮಾಜವನ್ನು ಕಟ್ತಕ್ಕಂಥ ಕಾರ್ಯ ಮಾಡಿ. ನಂಗೆ ಹೇಳಿ ಅಜ್ಜ ಬೆಂಗಳೂರಿಗೆ ಹೋದಾಗ ಸಿದ್ದರಾಮಯ್ಯ ನೋಡ್ರತ ಅಜ್ಜ ಬರಂತ ಎದ್ದು ನಿಂತು ಕುರ್ಚಿ ಮ್ಯಾಗ ಎದ್ದು ನಿಂತ ಅಜ್ಜನ್ಯಾರ ಬರ್ರಿ ಅಂತಂದ್ರತ್ತ. ನೋಡ್ರಿ, ಮುಖ್ಯಮಂತ್ರಿ ನಿಮ್ಮ ಅಜ್ಜ ಎದ್ದು ನಿಂತು ಕಿಮ್ಮತ್ ಕೊಟ್ಟಾರಂದ್ರ ಅಜ್ಜಾಗ ಅಲ್ಲ ಅಜ್ಜನ ಹೋಗಿರ್ತಕ್ಕಂಥ ಗುಣಕ್ಕ ಅಂತಕ್ಕಂಥ ಹಿರಿಯರಿಗೆ ಕೊಟ್ಟಂತ ಕಿಮ್ಮತ್ತು ಇದು. ಹಿರಿಯರಿಗೆ ಮಹಿಮಾ ಹಂಗಿತ್ತು ನಮ್ಮ ದೇಶ. ಮೊದಲು ಊರಾಗ ಒಂದ್ ನಾಲ್ಕೈದು ಮಂದಿ ಹಿರಿಯರ ಪಂಚ ಪಾಂಡವರು, ಪಂಚ ಪರಮೇಷ್ಠಿಗಳು, ಪಂಚ ಪರಮೇಶ್ವರ ಅಂತ ಕರಿತಾರ ಅವ್ರಿಗೆ. ಅಷ್ಟು ಸ್ಥಾನಮಾನ ಎಲ್ಲೂ ಕಿಮ್ಮತ್ತು ಅವ್ರಿಗಿತ್ತು ಅವತ್ತಿನ ಕಾಲಕ್ಕ. ಚತುರ್ಥ ಕಾಲ ಅಂದ್ರ ಅಷ್ಟು ಪವಿತ್ರ ಕಾಲ. ಊರಾಗ ಒಂದು ಅಗಸಿ, ಅಗಸಿಗೆ ಒಂದು ಕಟ್ಟಿ, ಗಿಡದ ಅರಳಿ ಅರಳಿ ಕಟ್ಟಿ, ಆ ಕಟ್ಟಿ ಮೇಲೆ ಪಂಚರ್ಕೊಂಡ್ರ ಅವ್ರ ಊರ್ ಮಂದೆಲ್ಲ ಪಂಚಾಯತಿ ಸೇರ ಅವ್ರು. ಹೆಂಗಿತ್ತು ನೋಡ್ರಿ ದೃಶ್ಯ. ನಾವು ಸಣ್ಣಾಗಿದ್ದಾಗ ಹಣಗಿಳಿ ಬಂದಿದ್ವು. ಎದಕ್ಕ? ಪಂಚಾಯತಿ ಕೂಡಿದಾಗ ಅಲ್ಲ. ಹಾ, ಆ ಅರಳಿ ಗಿಡದ ತಳಗ ಏಳು ಮುನಿಗೋದು ಕೇಸ್ಲಿ ಹೊಚ್ಚ ನೋಡಾಕ್ ಬಂದಿದ್ವಿ ನಾವು.
ನಾ ಬಾಲಕಿದ್ದಾಗ ಸುಬಲ್ ಸಾಗರ್ ಸಂಘದಾಗ ಏಳು ಮುನಿಗೋದ ಕೇಶ್ ಯೋಚನೆ ಆಗಿತ್ತ. ಸುದ್ದಿ ಕೇಳಿ ಕೇಸ್ ನೋಡಾಕ್ ನೋಡಾಕ್ ಬಂದೀನಿ. ನನಗೇನು ಗೊತ್ತು, ನಾನು ಮುಂದೆ ಕೇಸ್ ಯೋಚನೆ ಮಾಡ್ಕೋತನೋ ಅವ್ರಂಗ ನಾ ನನಗೆ ಇದು ಬೇರೆ ನೋಡಿದ್ದ ಫಲ. ಭಾವನಾ ಭವನಾಶಿನಿ, ಭಾವನಾದಾಗ ಬತ್ತರ ಆಗ್ತೈತೆ ಅನ್ನಕ್. ಅವತ್ತೊಂದು ಮಾಣಿತ್ತು, ಹಿರಿಯರು ಸೇರ್ತಿದ್ರು, ಎಲ್ಲಾ ಜನ ನ್ಯಾಯ ಬಗೆಹರಿಸ್ತಿದ್ರು. ಹಂಗ ಪ್ರಸಂಗದಾಗ ಏನೋ ಕರ್ಮದ ಉದಯ ಇರ್ತೈತಿ, ಬಾ ಕೆಟ್ಟ ಪ್ರಸಂಗ ಬರ್ತಾವು. ಅದಕ್ಕೆ ನೆನ್ಪಿಟ್ಕೋರಿ, ಸತ್ಯ ತ್ರೈಕಾಲಿಕದ, ಶಾಶ್ವತದ. ಸತ್ತ ಶಾಶ್ವತ ಇಲ್ಲ, ಸತ್ತ ಬರ್ತತಿ ಹೋಗ್ತೈತಿ. ಸತ್ಯ ಹಿಂದಿತ್ತು, ಇವತ್ತು ಐತಿ, ನಾವು ಸತ್ ನಂತರ ಜೀವಂತ ಇರ್ತೈತಿ. ಅದು ಸತ್ಯ. ಸತ್ಯಮೇವ ಜಯತೆ. ಸತ್ಯ, truth is truth, truth is infinite, infinite itself is truth, endlessness, boundlessness and eternity, whatever it to the. ಸತ್ಯ ಅನ್ನೋದ ಶಾಶ್ವತವಾಗಿರ್ತಕ್ಕಂಥದ್ದು. ಅದು ಪ್ರೈಮರಿ ಇರಲಿ, ಕಾಲೇಜ್ ಇರಲಿ, ಡಿಗ್ರಿ ಕಾಲೇಜ್ ಇರಲಿ, ಕರ್ನಾಟಕ ಇರಲಿ, ಎಂ ಪಿ ಇರಲಿ, ಉತ್ತರ ಪ್ರದೇಶ ಇರಲಿ, ಎಲ್ಲೇ ಇದ್ರೂ ಸತ್ಯ ಸತ್ಯ, ಶಾಶ್ವತ. ಅದಕ್ಕೆ ಹೇಳು ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಆತ್ಮ ಒಂದು ಸತ್ಯದ, ಅದು ಶಾಶ್ವತದ, ಅವಿನಾಶ್ಯದ. ಕಣ್ಣಿಗೆ ಕಾಣುವುದೆಲ್ಲ ಅಶಾಶ್ವತದ, ಕಣ್ಣಿಗೆ ಕಾಣ್ಲಾರ್ದು ಯಾವ್ದು ಇರೋದ್ರಿಂದ ಈ ಜಗತ್ ನಾವು ನೋಡಕತ್ತಿದೀವೋ ಅದು ಆತ್ಮತತ್ವ ಒಂದ ಸತ್ಯದ. ಈ ಸತ್ವ ಚಿಂತನೆ ಮಾಡಿದವರೇ ಪರಮಾತ್ಮರಾದರು. ಅವರ ಸತ್ಯ ಸಾಕ್ಷಾತ್ಕಾರ ಮಾಡ್ಕೊಂಡ್ರು. ಆ ಸತ್ಯದಾಗ ಎಷ್ಟು ಕಷ್ಟ ಇರ್ತೈತೆ ಅಂದ್ರ ಸತ್ಯ ಕೊನೆ ಕಾಲಕ್ಕ ಜಯ ಸಾಧಿಸದ. ಅದಕ್ಕ ಹಾಡ ಬರ್ದಿ ನಾವು ಪಂಚಮ ಕಾಲದ ಹೆಂಗೈತಂದ್ರ, ಧರ್ಮ ಅಧರ್ಮ ಯುದ್ಧದಲ್ಲಿ ಅಧರ್ಮ ಜಯವೇ ಸಾಧಿಸಿತಲ್ಲ, ಧರ್ಮ ಅಧರ್ಮ ಯುದ್ಧದಲ್ಲಿ ಅಧರ್ಮವೇ ಜಯ ಸಾಧಿಸಿತಲ್ಲ, ಕಾರಣವೇನೆಂದು ಕೇಳುವವರಿಲ್ಲ, ನ್ಯಾಯ ದೇವತೆ ಅಂದಳಾದಳಲ್ಲ, ಬಾರದು ಬಪ್ಪದು ಬಪ್ಪದು ತಪ್ಪದು ಪಂಚಮ ಕಾಲದಲ್ಲಿ ಆದಿ ಜನರು ಸಾರಿ ಹೇಳಿದರು ಕಲಿಕಾಲದ ಮಹಿಮಾ. ಪ್ರವಚನ ಪುರಾಣ ಕೇಳುವವರಿಲ್ಲ, ಭಕ್ತಿ ಭಾವದಿಂದ ನಮಿಸುವವರಿಲ್ಲ, ದಿಗಂಬರ ಮುನಿಗಳ ನಿಂದಿಸುವರಲ್ಲ, ನಗ್ನ ಚಿತ್ರ ನೋಡಿ ಕುಣಿಯುವರಲ್ಲ, ಬಾರದು ಬಪ್ಪದು ಬಪ್ಪದು ತಪ್ಪದು ಪಂಚಮ ಕಾಲದಲ್ಲಿ ಆದಿ ಜನರು ಸಾರಿ ಹೇಳಿದರು ಕಲಿಕಾಲದ ಮಹಿಮಾ. ಭರತ್ ಚಕ್ರವರ್ತಿ ಹದಿನಾರು ಸ್ವಪ್ನ ಬಿದ್ದಾವ. ಆ ಸ್ವಪ್ನದ ಫಲ ಅರ್ಥ ಈ ಕವನವನ್ನು ರಚನೆ ಮಾಡೀನಿ. ಆ ರೀತಿ ಪಂಚಮ ಕಾಲದ ನಡೆದ. ಆ ಊರಲ್ಲಿ ಒಂದು ಊರು, ಆ ಊರಾಗ ಪಂಚರಿದ್ರು. ಪಂಚರು ಹೇಳಿದ್ದ ಪರಮಾತ್ಮನ ವಾಕ್ಯ ಇಲ್ಲ, ಊರ್ ಜನ ನಂಬ್ತಿದ್ರು, ವಿಶ್ವಾಸ ಇತ್ತು. ಒಂದ್ಸಲ ಪ್ರಸಂಗ ಹಿಂಗ್ ಬತ್ತು, ಒಬ್ಬ ಗರೀಬಿ ಬಡವ್ರ ಮಹಿಳೆ ಮೇಲೆ ಅತ್ಯಾಚಾರ ಆದ ದಾರು ಬಂತು. ಅತ್ಯಾಚಾರ ಮಾಡಿದವ್ರು ಯಾರಂದ್ರ ಊರ ಪ್ರಮುಖನ ಮಗ, ಊರು ಮುಖ್ಯ ಅಂತಾರ, ಊರ ದೊಡ್ಡವ್ರ ಮಗ. ಎಲ್ಲ ಕಡೆ ಚರ್ಚೆ ಆಯ್ತು, ಪಂಚಾಯತಿ ಕೂಡ್ಸಿರು, ತಮ್ಮ ತಮ್ಮ ಪಕ್ಷ ಇಟ್ರು. ಹೆಣ್ಮಗಳ ಕೈ ಜೋಶ್ ಕೇಳ್ಕೊಂಡ್ಲು, ಹಿಂಗಾಗೈತ್ರಿ ಇವರ ಮಾಡ್ಯಾರಂತ. ಅವನ್ ಕೇಳ್ರು, ನಾ ಮಾಡಿಲ್ಲ.
ಜನ ಆ ಮುಖಿಯಾನ ಮ್ಯಾಗ ಇರ್ತಕ್ಕಂಥ ಒಂದು ಸಮರ್ಪಣ, ಅವನ ಮೇಲೆ ಇರ್ತಕ್ಕಂಥ ಭಯ ಭಕ್ತಿ ಅವಂಗ ಸಪೋರ್ಟ್ ಕೊಟ್ರು, ಇದು ಸಾಧ್ಯ ಇಲ್ಲ ಅಂತ. ಕೊನೆಗೆ ಹೆಣ್ಮಗಳ ಕಡೆ ನ್ಯಾಯ ಸಿಗ್ಲಿಲ್ಲ, ಊರು ಪ್ರಮುಖನ ಕಡೆ ನ್ಯಾಯ ಸಿಕ್ತು. ಹೆಣ್ಮಕ್ಳದ ಜಾಗದಾಗ ಕುಸಿದು ಬಿದ್ಲು. ಜನ ಎಲ್ಲ ತಿರಸ್ಕಾರ ಭಾವದಿಂದ ನೋಡ್ತಾ ಇದ್ರು. ಅವಾಗ ಪಂಚಾಯತಿ ಪಂಚರು ಹಿರಿಯರು ಆದೇಶ ಕೊಟ್ಟರು, ಆಕಿಗೆ ಈ ಊರದಿಂದ ಬಹಿಷ್ಕಾರ, ನಮ್ಮ ಊರ್ ಹದ್ದು ಬಿಟ್ಟು ಹೋಗ್ಬೇಕು ಊರಾಗಿದ್ದು. ಯಾರಾದ್ರೂ ಆಕಿ ಕುಡಿಯಾಕ ನೀರ ತಿನ್ನಾಕ ಅನ್ನ ಕೊಟ್ರಂದ್ರೆ ನಿಮಗೂ ಶಿಕ್ಷಾ ವಿಧಿಸಲಾಗ್ತದ ಅಂತ ಕಟ್ಟಪ್ಪನೆ ಮಾಡಿದ್ರು. ಜನ ಜನ ಕುಸಿದು ಬಿದ್ಲು. ಅಷ್ಟ್ರಾಗ ಎಲ್ಲಿಂದಲೂ ಧೋಂತ ಸಿಡಿಲು ಮಿಂಚಲು ಗುಡಿ ಮಳಿ ಬತ್ತು. ಆ ಮಳಿಗೆ ಅಂಜಿ ಆ ಪಂಚರು ಗಿಡದ ಆಶ್ರಯದ ನಿತ್ರು. ಹೆಣ್ಮಗಳು ಹೋಗಿ ಆಶ್ರಯ ತಗೋಬೇಕಂತ ಅಲ್ಲೇ ಮುಂದೊಂದು ಗುಡಿ ಇತ್ತು, ಗುಡಿ ಕಡೆ ಓಡ್ತಿದ್ಲು. ಅನ್ಸ್ಕೊಂಡ್ರೆ, ಏ ಬಹಿಷ್ಕಾರಕ್ಕೆ ನಡಿ, ಇಲ್ಲಿ ನಿಂದೇನ್ ಕೆಲ್ಸದ ಅಂತ. ಆ ಗಿಡದ ಹತ್ತಿರ ಅವ್ರ ತೆಗ್ ಬರ್ಬಾ, ಇಲ್ಲಿ ಇಲ್ಲಿ ನಡಿ ನಡೆ ಅಂತಂದ್ರು. ಮುಂದೆ ಓಡ್ತಾ ಓಡ್ತಾ ಹೋದ್ಲು, ಸಣ್ಣ ಗಿಡ ಇತ್ತು, ಗಿಡದ ಆಶ್ರಯ ಕೈ ಮುಕ್ಕೊಂಡು ನಮೋ ಕರ್ಮ ಅಂದ್ರು, ಹೋಗಿ ನಿಂತು ಬಿಟ್ರು. ಎಲ್ಲಿಂದಲೂ ಮಿಂಚಾಗಿ ಸಿಡ್ಲು ಬಂದು ಬಡದ್ರ ಗಿಡ ಸಹಿತ ಐದು ಮಂದಿ ಯಾರ ಪಂಚರ್ ಸುಟ್ಟು ಬಸ್ ಬೂದಿಯಾಗಿ ಸತ್ತು ನರ್ಕಕ್ಕೆ ಹೋದ್ರು. ಈ ಹೆಣ್ಮಗಳಿಗೆ ಏನೂ ಆಗ್ಲಿಲ್ಲ. ಊರಾಗೆಲ್ಲ ಸುದ್ದಿ ಹಾಬಿತು, ಊರೆಲ್ಲ ಉಲ್ಟಾ ಹೊಡಿತು. ಆಕೆ ಸತ್ತಿದ್ಲು ಅನ್ನೋದಕ್ಕೆ ಧರ್ಮಕ್ಕಾಯ್ತು. ಆಕೆ ಸತ್ಯವತ್ಯದ ಪಾದ ಪೂಜಾ ಮಾಡಿ ಊರಾಗ ಆಕಿನ ಸ್ವಾಗತ ಮಾಡುದು ಅಂತಕೊಂಡ ಮಾಲಿ ಹಾಕಿ ಊರಾಗ ಮೆರವಣಿಗೆ ತಂದಕಿಗೆ ಪತಿವ್ರತ ಪಟ್ಟು ಕಟ್ರು ಊರಾಗಿನ ಜನ, ಆಕಿ ಗುಡಿ ಕಟ್ರು. ಇದಕ್ಕೆ ತಮ್ಮಲ್ಲಿ ಏನ್ ಮಾಡ್ರಿ ಜನ ಜನ ಅದಕ್ಕೆ ಯಾರ ಜನಾನೋ ದಾನೋ ಒಂದು ಬ್ಯಾನ ಹತ್ರ ಎಲ್ಲ ಬ್ಯಾನ. ಸತ್ಯ ಸತ್ಯ ಯಾವುದು ನೋಡೋದಿಲ್ಲ, ಯಾರೇನಂತಾರ ಇಲ್ಲ, ಪ್ರಾಣ ಹೋದ್ರು ಅಡ್ಡಿಲ್ಲ, ಸತ್ಯಕ್ಕೆ ಸಾಥ್ ಕೊಡ್ರಿ, ಸತ್ಯಕ್ಕೆ ಜಯ ಆದ, ಸತ್ಯ ನಿಮ್ಮ ಜೊತೆಗೆ ಮೋಕ್ಷ ಕೊಡಿಗೆ ಸಾಥ್ ಕೊಡ್ತಕ್ಕಂಥ ಸಂಪತ್ತಿ ಅದ. ಸತ್ಯಲ್ಲದ ಅಲ್ಲಿ ಧರ್ಮದ, ಅಸತ್ಯಲ್ಲದ ಅಲ್ಲಿ ಅಧರ್ಮದ, ಧರ್ಮಕ್ಕೆ ಜಯ ಆದ. ಅದಕ್ಕೆ ಹಾಡ ಅಂತಿರ್ಲ, ಆಡೋಣ ಬಾರ ತಂಗಿ ಆಡೋಣ ಬಾ, ಕೋಲಾಟ ಆಡಿ ನಾವು ನಲಿಯೋಣ ಬಾ, ಸಚಿ ಸಲಾಗತ ಕೇಳತಿ ಪರಿ, ಅರಿಹಂತ ಭಗವಂತ ಮನುನಿ ಸಾರಿ, ಪಾಪ ಅಂತಿರಿಲ್ಲ, ಪಾಪಾಚ ಟಿಪರಿನ ಪುಣ್ಯಾಲ ಮಾರಿ, ಹೊಚ್ಚಿಕೊಡ್ರಿ, ಪುಣ್ಯಾಚ ಟಿಪರಿನ ಪಾಪಾಲ ಮಾರಿ, ಅರಿಹಂತ ಭಗವಂತ ಮನುಸಿ ಸಾರಿ. ಹೌದಲ್ಲ? ಆಡ್ಕೋತ ಆಡ್ಕೋತ ಭಗವಂತರ ಧ್ಯಾನ ಮಾಡೋಣ ಬಾ, ಮಂತ್ರ ಧ್ಯಾನ ಮಾಡೋಣ ಬಾ ಅಂತಕ್ಕಂಥ ಭಾವನೆಗಳನ್ನ ಅರ್ಪಣೆ ಮಾಡ್ಕೋತೀವಿ. ನಾವಂತೂ ಶಾಂತಿ ಸಾಗರ್ ನೋಡ್ಲಿಲ್ಲ, ಖರೆ ಶಾಂತಿ ಸಾಗರ್ ನೋಡಿದವ್ರಿಗೆ ದೀಕ್ಷಾ ಕೊಟ್ಟು ಸಮಾಧಿ ಮರ ಮಾಡಿಸುವಂತ ಭಾಗ್ಯ ನಾವು ಸಿಕ್ಕದರ ನಾವು ಪುಣ್ಯ ಮಾಡಿರ್ಬೇಕು. ಕೃತ ಕಾರ್ಯ ತನ್ನ ಓದಿ ಶಕ್ತ್ಯಾನುಸಾರ ಸೇವಾ ಮಾಡಿ ನಿಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ರಿ. ಸೇವಾ ಹಿ ಪರಮೋ ಧರ್ಮ, ಕರ್ತವ್ಯೋ ಪರಮೋ ಧರ್ಮ. ಆ ಕರ್ತವ್ಯದಿಂದ ನಮ್ಮ ಆತ್ಮ ಈ ಕೃತಕೃತ್ಯ ಆಗ್ತಕ್ಕಂಥ ಭಾಗ್ಯ ಪಡ್ಕೋತಾನ. ಭಾಗ್ಯ ಎಲ್ಲರಿಗೂ ಸಿಗ್ಲಿ. ಜೈ ಬಲೋ ರತ್ನತ್ರಯ ಸ್ವರೂಪ ಪ್ರಶಸ್ತ ಮೋಕ್ಷ.